Prakash ಅಂತೇಳಿ ನಾನು. ಸರ್, ನಿಮ್ಮ ರಾಜಕೀಯದಲ್ಲಿ ನಿಮ್ಮನ್ನು ನಿವೃತ್ತಿಗೊಳಿಸ್ಬೇಕಂತೇಳಿ ಎರಡು ಕಡೆ ಟಿಕೆಟ್ ಕೊಟ್ಟು ಸೋಲ್ಸಿದ್ರು. ಅವ್ರೇನಾದರೂ ಹೈಕಮಾಂಡ್ ನಿಮ್ಮನ್ನು ಗುರುತಿಸಿ ಟಿಕೆಟ್ ಕೊಡದೆ ಹೋಗಿದ್ರೆ ರಾಜಕೀಯ ನಿವೃತ್ತಿ ಪಡಿತಿದ್ರಾ?
ರಘುಪತಿ ರಾಘವ ರಾಜಾರಾಮ್, ಪತಿತ ಪಾವನ ಹಂಗೆಯಪ್ಪ, ಯಾರ್ಯಾರು ಅಲ್ಲ ಕಣೋ. ಮಹಾತ್ಮ ಗಾಂಧಿ ಎಂಥ ದೊಡ್ಡ ಮನುಷ್ಯನಪ್ಪ, ತನ್ನ ಜೀವ ಉಸಿರು ಹೋಗ್ಬೇಕಾದ್ರೆ ಈ ದೇಶಕ್ಕೆ ಒಂದು ಸಂದೇಶ ಕೊಟ್ಟೋಗ್ತಾನೆ. ನಾನು ಇನ್ನೂ ಇರಬೇಕು ಅನ್ನೋದಿತ್ತು. ಅವೆಲ್ಲ ಆಗ್ತಾವಪ್ಪ, ಯಾರು ನನಗೆ ಮುಗಿಸಿದ್ರು ಮತ್ತೊಂದು ಮುಗಿಸಿದ್ರು ಚರ್ಚೆನೂ ಮಾಡೋಲ್ಲ, ಅದು ಬೇಕು ಇಲ್ಲ. ಆದರೆ ಒಂದು ಸತ್ಯ, ಭಗವಂತ ಈ ದೇಶದಲ್ಲಿದ್ದಾನೆ. ಕೆಲಸ ಮಾಡೋರಿಗೆ, ಎಲ್ಲ ವರ್ಗದವ್ರಿಗೆ ಸಮಾನತೆ ಕೊಡೋರಿಗೆ. 4:30 ಗಂಟೆಗೆ ನಾನು ಹೇಳ್ತೀನಪ್ಪ, ಅಲ್ಲಿ 5 ಗಂಟೆ 5:15 ಗಂಟೆಗೆ ಬೀದಿಲಿ ಇರ್ತೀನಪ್ಪ. ಒಂದು ದಿನಾನೂ ಕೂಡ ನಾನು ಇವಾಗ ರಾತ್ರಿ ಬಂದಿದ್ದೆ 2:45ಗೆ, ನಾನು ಹೆಂಡ್ತಿ 5:40ಕ್ಕೆ ಹೋಯ್ತಾ ಇದ್ದೆ ಅವ್ರಿಗೆ. ಎಲ್ಲಿಗೆ ಹೋಯ್ತೀರಿ ಅಂದರು. ಒಂದು 5 ನಿಮಿಷ ವಾಕ್ ಮಾಡಿ ಬರ್ತೀನಿ ಅಂದೆ. ತಲೆ ಕೆಟ್ಟಿದ್ಯಾ ನಿನಗೆ ಅಂದರು. ಯಾಕೆ ಹೇಳ್ತೀನಿ ಅಂದರೆ, ಇವೆಲ್ಲ ಭಗವಂತ ಯಾವುದೋ ಒಂದು ಜನ್ಮದಲ್ಲಿ ನಮ್ಗೆ ಕೊಟ್ಟಿದ್ದೆ ಇದು. 74 ವರ್ಷ ನನಗೊಂದು BP ಇಲ್ಲ, ಶುಗರ್ ಇಲ್ಲ ಅಂದರೆ ಅದು ದೇವ್ರು ಕೊಟ್ಟು ವರ ಅಲ್ವೇನಪ್ಪ. ಇದನ್ನು ಸಣ್ಣ
ಅಂದರೆ ನೀವು ಹೇಳೋದೇನು, ನಿಮ್ಮಂಥವ್ರನ್ನ ರಾಜಕೀಯದಿಂದ ನಿವೃತ್ತಿ ಮಾಡೋಕ್ಕೆ ಬೇರೆಯವ್ರಿಗೆ ಆಗೋದೇ ಇಲ್ಲ ಅಂತ.
ಆಗೋದಿಲ್ಲ ಅಲ್ಲ ಸರ್, ಭಗವಂತ ಬಿಡಲ್ಲ ಸಾರ್, ಒಂದಲ್ಲ ಒಂದು ಕೊಡ್ತಾನೆ ಸಾರ್, ಯಾರು ಬಿಡಲ್ಲ ಸರ್. ದೊಡ್ಡವನಿದ್ದಾನೆ ಸರ್, ಒಂದು ಪುಣ್ಯಾತ್ಮ ಇದ್ದಾನೆ ಸರ್. ನಾವು ಯಾರು ಸರ್? ನಾವು ಯಾರು? ಇವ್ರು ಯಾರೂ ನನ್ನ ಪರಿಚಯ ಇಲ್ಲ ಸರ್. ನನ್ನ ಬಗ್ಗೆ ಅಷ್ಟೊಂದು ತಿಳ್ಕೊಂಡಿದ್ದಾರೆ ಅಂದರೆ ಅವರು ಎಷ್ಟು ಮಟ್ಟಿಗೆ ಯೋಚನೆ ಮಾಡಿರ್ತಾರೆ ಸರ್. ನನಗೆ ನಮ್ಮ ಸುತ್ತ
ಬಟ್ ಅದು ನೀವೇನೇ ಏನೇ ಹೇಳಿ, ರಾಜ್ಯ ರಾಜಕಾರಣದಿಂದ ಸೋಮಣ್ಣವ್ರನ್ನ ಮುಗಿಸ್ಬೇಕು ಅಂತ ಒಂದಷ್ಟು ಷಡ್ಯಂತ್ರಗಳು ನಡೆದವು.
ಸರ್. ಇನ್ನು ದಿನಾನೂ ಇದೆ ಸರ್. ನಾನು ಹೇಳ್ದೆಲ್ಲ ಸರ್, ನಾನು ಮೊದಲೇ ಹೇಳ್ದೆಲ್ಲ sir, more work more enemies, less work less enemies, no work no enemies. ನಾನು ಸುಮ್ಮನೆ ಇದ್ದರೆ ನನಗೇನೂ ಇರಲ್ಲ ಸರ್. 3 ತಿಂಗಳು ಸುಮ್ಮನೆ ಇದ್ದೆ ಸರ್, ಸ್ವಲ್ಪ ಕಡಿಮೆ ಆದರು ಸರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.